ಗದ್ದಲ ಮಾಡಬೇಡ್ರಿ ಪೊಲೀಸ್ ನೋಡಿ, ಸ್ವಲ್ಪ ಗದ್ದಲ ಮಾಡಬೇಡ್ರಿ.
ಏ ಪೊಲೀಸ ಮಿಲ್ಟ್ರಿ.
ಏನ್ ಮಾಡತ್ತ?
ಮಾತಾಡಬೇಡ್ರಿ, ಯಾರು ಮಾತಾಡಬೇಡ್ರಿ.
ಏ, ಮಾತಾಡ್ಬೇಡ. ಏ ಏ, ಅಲ್ಲಿ ಅವಾಜ್ ಹಾಕು.
ಏಯ್.
ಯಾಕೋ?
ಯಾರೋ ಮಾತಾಡಲಿಲ್ಲ.
ರಂಜಿತಾ, 9ನೇ ತರಗತಿ.
ಇದ್ದಾಗ ಮತದಾನವನ್ನು ನಡೆದರೂ ಕೂಡ ನಾವು ಮತದಾನ ತಗೋತಿದ್ವು. ಅಭ್ಯರ್ಥಿಗಳು ಮಾತ್ರ ಸಾಲಲ್ಲಿ.
ಕರೆಕ್ಟ್ ಆಗ್ತದೆ, ಮ್ಯಾಚ್ ಆಗಬೇಕು, ಕೌಂಟ್ ಮಾಡಿದ್ರೆ ಅಷ್ಟೇ ಇರಬೇಕು.
ಏ, ಇದರಲ್ಲಿ ಬಟ್ ಮಾಡುದು ನೀ ಅಭ್ಯರ್ಥಿ.
ಶಾಲಾ ಸಂಸತ್ತಿನ ಚುನಾವಣೆ ನಾಯಕತ್ವ ಗುಣ ಬೆಳೆಸಿದ ವಿದ್ಯಾರ್ಥಿಗಳು. ಅಫಜಲ್ಪುರ ತಾಲೂಕು ದೇವಣಗಾಣಪುರ ತಿಪ್ಪಣ್ಣ ಕಂಟಪ್ಪ ಹೆರೂರ್ ಪ್ರೌಢಶಾಲೆಯಲ್ಲಿ ಶನಿವಾರ ಶಾಲಾ ಸಂಸತ್ತಿನ ಚುನಾವಣೆಯನ್ನು ಮಾದರಿ ವಿಧಾನದಲ್ಲಿ ಹಮ್ಮಿಕೊಳ್ಳಲಾಯಿತು. ದೇಶದಲ್ಲಿ ನಡೆಯುವ ಸಾರ್ವತ್ರಿಕ ಚುನಾವಣೆಯ ಶೈಲಿಯನ್ನ ಪ್ರತಿಬಿಂಬಿಸುವಂತೆ ಈ ಚುನಾವಣೆಯಲ್ಲಿ ವಿದ್ಯಾರ್ಥಿಗಳು ಇವಿಎಂ ಎಲೆಕ್ಟ್ರಾನಿಕ್ ಯಂತ್ರದ ಮೂಲಕ ಗೌಪ್ಯವಾಗಿ ಮತ ಚಲಾಯಿಸಿದರು. ಸುಮಾರು 12 ಮಂದಿ ವಿದ್ಯಾರ್ಥಿ ಅಭ್ಯರ್ಥಿಗಳು ಚುನಾವಣಾ ಕಣಕ್ಕಿಳಿದಿದ್ದರು. ಮತದಾನ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ಪೊಲೀಸರ ಹಾಗೂ ಸೈನಿಕರ ವೇಷದಲ್ಲಿ ನಿಂತು ಭದ್ರತೆ ಒದಗಿಸಿದರು. ಮತದಾನ ಪ್ರಕ್ರಿಯೆ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 12 ಗಂಟೆಗೆ ಮುಕ್ತಾಯವಾಯಿತು. ಬಳಿಕ 12:30ಕ್ಕೆ ಫಲಿತಾಂಶವನ್ನು ಘೋಷಿಸಲಾಯಿತು. ವಿಶೇಷವಾಗಿ ವಯೋವೃದ್ಧರಿಗೆ ಆದ್ಯತೆ ನೀಡಿ ಮತದಾನದ ಅವಕಾಶವನ್ನು ನೀಡುವ ಪ್ರಕ್ರಿಯೆಯನ್ನು ಅನುಸರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರು ಹಾಗೂ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ರಾಜಶೇಖರ್ ತಲಾರಿ ಅವರು ಮಾತನಾಡಿ, ಈ ತರದ ಚುನಾವಣೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣ, ಜವಾಬ್ದಾರಿತನ ಮತ್ತು ಪ್ರಜಾಪ್ರಭುತ್ವದ ಅರಿವು ಬೆಳೆಯುತ್ತದೆ ಎಂದು ಹೇಳಿದರು. ಚುನಾವಣಾ ಕಾರ್ಯವಿಧಾನದಲ್ಲಿ ಗಣೇಶ್ ರಾಠೋಡ್ ರಿಟರ್ನಿಂಗ್ ಅಧಿಕಾರಿ, ದತ್ತಪ್ಪ ನಡುವಿನಕೆರೆ ಚುನಾವಣಾ ತರಬೇತಿ ಅಧಿಕಾರಿ, ಇಮ್ರಾನ್ ಮನಿಯಾರ್ ಸೆಕ್ಟರ್ ಅಧಿಕಾರಿ, ಶಿವಕುಮಾರ್ ಗೌಳಿ ರೂಟ್ ಅಧಿಕಾರಿ, ಅಶೋಕ್ ಬೋವಿ ಪಿಆರ್ಒ, ಗೀತಾ ಮೋಟೆ ಎಪಿಆರ್ಒ, ಭಾಗ್ಯಶ್ರೀ ಪಾಟೀಲ್ PO 1, Gurudas Subedar PO 2, Inabai Rathod LBO, Mahadevi Mahanand ಮತ್ತು ಗೌಶಿಯಾ ಬೇಗಂ ಆಶಾ ಕಾರ್ಯಕರ್ತರು ಸೇರಿದಂತೆ ಎಲ್ಲ ಸಿಬ್ಬಂದಿ ಶಿಸ್ತಿನಿಂದ ಕಾರ್ಯನಿರ್ವಹಿಸಿದರು. ಈ ಚುನಾವಣೆಯನ್ನು ಸಮಾಜ ಶಿಕ್ಷಕಿ ಶ್ರೀದೇವಿ ಅತ್ಲಾಪುರ್ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು. ವಿದ್ಯಾರ್ಥಿಗಳು ಮೊದಲ ಬಾರಿಗೆ ಇವಿಎಂ ಯಂತ್ರದ ಮೂಲಕ ಮತ ಚಲಾಯಿಸಿದ ಖುಷಿಯಿಂದ ತುಂಬಿಕೊಂಡು ಸಂತೋಷ ವ್ಯಕ್ತಪಡಿಸಿದರು.
ನೋಡಿ, ಎಲ್ಲರೂ ವೋಟ್ ಮಾಡಿದ್ರಿ, ಹೌದು. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರ, ಓಟದೊಳಗ ಯಾರಿಗೆ 80 ವರ್ಷ ಆಗಿದೆ ಅವರು ಮನೆಯಿಂದಲೇ ಓಟನ್ನ ಮಾಡಬಹುದು. ಗೊತ್ತಾಗೈತೆ ನಿಮ್ಗೆ? ನಿಮ್ಮ ಮನ್ಯಾಗ ಅಜ್ಜಿ ಇರ್ತಾರ ತಿಳ್ಕೊಳ್ರಿ, ಅಜ್ಜಿ ಇರ್ತಾನ, ಅವ್ರಿಗೆ ನಡ್ಲಿಕ್ಕೆ ಬರಲ್ಲ ಪಾಪ. ಹೆಂಗ್ ಮಾಡ್ಬೇಕು ಅವರು?
ನೋಡೋಣ ಮಾಡಿದ್ವಿ. ಸೊ ಈಗ how to count the votes? The question arise from Kanishka, 10th class. So you can conclude, sir. ಹೇಗೆ ಮತಗಳನ್ನ ಎಣಿಸ್ತೀರಿ? ನೀವೆಲ್ಲ ನಮ್ಮ ಟ್ರೈನ್, ಸಾರಿ, ನಾವು ಎಲ್ಲರಿಗೂ ನಮ್ಮ ಸಿಬ್ಬಂದಿರು ಟ್ರೈನಿಂಗ್ ಯಾರಿಗೆ ಆರೋ ಅವ್ರಿಗೆ ಒಬ್ರು ಬಿಟ್ರೆ ತರಬೇತಿ ಎಲ್ಲರೂ ಕೊಟ್ರಲ್ಲ ಸರ್, ನಿಮಗೆ ಕೊಟ್ರ, ಎಲ್ಲ ವಿದ್ಯಾರ್ಥಿಗಳು ಕೊಟ್ರ. ನಿಮ್ಮ ತರಬೇತಿ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನ ಮುಖಾಂತರ ನೀವು ಮುಂಚಿತವಾಗಿ ಒಂದು ತಿಂಗಳಿರ್ಲಿಕ್ಕಾಗಿ ಸರ್, ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಮತ್ತು ಪಂಚಾಯತಿಗಳಿಂದ ಅಂತೇಳಿ ಇನ್ನೊಂದು ಕೆಳಗಿರ್ತದೆ ನೋಟ ಅಂತೇಳಿ. ನೋಡಿ, ನಮ್ಮ ದೇಶದೊಳಗೆ ಸಂವಿಧಾನ ಎಷ್ಟು ಸ್ವತಂತ್ರ ಕೊಟ್ಟ ನೋಡಲ್ಲ. ಬಹುಶಃ ಇದು ಮೊದಲು ಇರಲಿಲ್ಲ, ಈ ಕಡೆ ಈ ಕಡೆ ಬಂದು ತಿಳಿತಾ ಹೇಳೋದು. ಯಾರು ಬೇಡ ಅಂದ್ರೆ ವೋಟ್ ಮಾಡ್ಬೇಕು. ಏನ್ ಮಾಡ್ಬೇಕು? ನಿಂದೊಂದು ವೋಟ್ ಸರ್, ನಾ ಯಾರಿಗೆ ಹಾಕ್ತಾ ಇಲ್ಲ ಅಂತ ನೋಟಾ, ಲಾಸ್ಟ್ 13ನೇ ನಂಬರ್ ನೋಟಾ ಕೊಟ್ಟಿರ್ತಾರೆ. ಅದಕ್ಕೆ ಒತ್ತಿದ್ರೆ ಓಕೆ, ನೀ ಯಾರಿಗೆ ವೋಟ್ ಮಾಡೋದಂಗೆ.